ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷವಾದಂಥ ಮಾಹಿತಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಂತ್ರಾಲಯದ ಗುರುಸಾರ್ವಭೌಮರಾದಂಥ ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇದೇ ಜನವರಿ 5ನೇ ತಾರೀಖು ಭಾನುವಾರ ಬೆಂಗಳೂರಿನ ಜಯನಗರ ಟಿ ಬ್ಲಾಕ್ನಲ್ಲಿರುವಂಥ ಶಾಲಿನಿ ಗ್ರೌಂಡ್ಸ್ನಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದ ವಿಶೇಷ ಏನು ಅಂತಂದರೆ, ನೀವು ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯವನ್ನು ಹೇಗೆ ನೋಡ್ತೀರಾ, ರಾಯರ ಸನ್ನಿಧಾನವನ್ನು ಹೇಗೆ ನೋಡ್ತೀರಿ, ಅದೇ ರಾಯರ ಸನ್ನಿಧಾನ ಶಾಲಿನಿ ಗ್ರೌಂಡ್ಸ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಂತ್ರಾಲಯದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಬರ್ತಾ ಇದ್ದಾರೆ. ಆ ದಿನ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಅಲ್ಲಿಗೆ ಬರುವಂಥ ಕಾರ್ಯಕ್ರಮ. ಅಲ್ಲಿಗೆ ಬರುವಾಗ ನೀವು ಏನು ಮಾಡಬೇಕು ಅಂತಂದರೆ, ಒಂದು ವಿಶೇಷವಾದಂಥ ಒಂದು ಸಣ್ಣ ಪುಸ್ತಕವನ್ನು ನಾನು ನಿಮಗೆ ಕೊಡ್ತೀನಿ. ಆ ಪುಸ್ತಕದಲ್ಲಿ ನೀವು 108 ಸಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದು ಜನವರಿ 5ನೇ ತಾರೀಕು ಭಾನುವಾರ ನಡೆಯುವಂಥ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ನೀವು ಬರೆದಂಥ ಆ ಪುಸ್ತಕವನ್ನು ತಗೊಂಡು ಅಲ್ಲಿಗೆ ಬಂದರೆ, ಅಂದರೆ ಜಯನಗರ ಟಿ ಬ್ಲಾಕ್ನಲ್ಲಿರುವಂಥ ಶಾಲಿನಿ ಗ್ರೌಂಡ್ಸ್ಗೆ ಬಂದರೆ ಅಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನೀವು ಬರೆದಿರುವಂಥ ಪುಸ್ತಕವನ್ನು ಶ್ರೀ ಸುಬುಧೇಂದ್ರ ತೀರ್ಥರಿಗೆ ನೀವು ಅದನ್ನು ಕೊಡಬಹುದು. ಈ ಪುಸ್ತಕವನ್ನು ಅಂದರೆ ಲಕ್ಷಾಂತರ ಭಕ್ತರಿಗಾಗಿ ಮಾಡಿರುವಂಥ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ರಾಘವೇಂದ್ರ ತೀರ್ಥರ ಸ್ಮರಣೆಯನ್ನ ಮಾಡಿ ಪುಸ್ತಕದಲ್ಲಿ ಯಾರು ಬರ್ಕೊಟ್ಟಿರ್ತಾರೆ, ಯಾರು ತಮ್ಮ ಸಂಕಲ್ಪಗಳನ್ನು, ತಮ್ಮ ಆಸೆಗಳನ್ನು, ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದಿರ್ತಾರಲ್ಲ, ಆ ಪುಸ್ತಕವನ್ನು ಇಲ್ಲಿಂದ ತಗೊಂಡು ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದ ರಾಯರ ಸನ್ನಿಧಾನದಲ್ಲಿ ಆ ಪುಸ್ತಕಗಳನ್ನು ಇಟ್ಟು ನಿಮ್ಮ ಕೋರಿಕೆಗಳನ್ನು ರಾಯರಿಗೆ ಸಮರ್ಪಿಸಲಾಗುತ್ತೆ. ಇದು ಈ ಕಾರ್ಯಕ್ರಮದ ವಿಶೇಷ. ನಾಳೆ ಗುರುವಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಯಾರ್ಯಾರು ಹೋಗ್ತೀರಾ ಅಂಥವರು ಬೆಂಗಳೂರಿನ 3 ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನಾನು ಈ ಪುಸ್ತಕಗಳನ್ನು ಕೊಟ್ಟಿರ್ತೀನಿ. ಒಂದು ಬೆಂಗಳೂರಿನ ಹೃದಯ ಭಾಗದಲ್ಲೇ ಇರುವಂಥ ಚಿಕ್ಕಪೇಟೆಯ ನಂಜನಗೂಡು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಈ ಪುಸ್ತಕ ಲಭ್ಯ ಇರುತ್ತೆ. ಒಬ್ಬರಿಗೆ ಒಂದೇ ಪುಸ್ತಕ. ಹಾಗೆಯೇ NR ಕಾಲೋನಿಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲೂ ಕೂಡ ಈ ಪುಸ್ತಕ ಲಭ್ಯ ಇರುತ್ತೆ. ಅಲ್ಲೂ ಕೂಡ ನೀವು ಇದನ್ನು ಕೇಳಿ ಪಡ್ಕೊಳ್ಬಹುದು.
ಹಾಗೆಯೇ ಹೊಸಕೆರೆ ಹಳ್ಳಿಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಮಠದಲ್ಲೂ ಕೂಡ ಈ ಪುಸ್ತಕ ಲಭ್ಯ ಇರುತ್ತೆ. ಜೊತೆಗೆ ಚಾಮರಾಜಪೇಟೆಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ಮಠ, ಇಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳಿಗಾಗಿ ನೀವು ಬರೆಯುವಂಥ ಪುಸ್ತಕ ಲಭ್ಯ ಇರುತ್ತೆ, ಅಲ್ಲಿ ಕೇಳಿ ಪಡ್ಕೊಳ್ಬಹುದು. ಹಾಗೆಯೇ ಯಾರು ವೈಯಕ್ತಿಕವಾಗಿ ನನ್ನನ್ನು ಭೇಟಿ ಮಾಡಿ ನೀವು ಪುಸ್ತಕ ಪಡ್ಕೊಳ್ಬೇಕು ಅಂತ ಅನಿಸುತ್ತೋ ಅಂಥವರು ನನ್ನ ಮೊಬೈಲ್ ನಂಬರ್ 9945737427ಗೆ ಕರೆ ಮಾಡಿದ್ರೆ ನಾನು ನಿಮಗೆ ಆ ಪುಸ್ತಕವನ್ನು ಕೊಡ್ತೀನಿ. ನೀವು ನನ್ನ ಮನೆಗೆ ಬಂದು ಪಡ್ಕೊಳ್ಬೇಕಾಗತ್ತೆ. ಜನವರಿ 5ನೇ ತಾರೀಕು ನಡೀತಾ ಇರುವಂಥ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ರಾಯರ ಭಕ್ತರೆಲ್ಲರೂ ಕೂಡ ಭಾಗವಹಿಸಿ ನಿಮ್ಮ ಇಷ್ಟಾರ್ಥಗಳನ್ನು ರಾಯರಿಗೆ ತಲುಪಿಸೋದ್ರ ಮೂಲಕ ರಾಯರ ಕೃಪೆಗೆ ಪಾತ್ರರಾಗಲಿ ಅನ್ನೋದು ನನ್ನ ಆಸೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತೆ 5ನೇ ತಾರೀಕು ಶಾಲಿನಿ ಗ್ರೌಂಡ್ಸಲ್ಲಿ ನಡೆಯುವಂಥ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ನಾನು ಕೂಡ ಗುರುಗಳ ಜೊತೆ ಇರ್ತೀನಿ. ಅಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.